ಮಾಡ್ತಾರೆ. ಅದಕ್ಕೆ ಎಲ್ಲ ನಮ್ಮ ಹೊಳೆ ಇಟಗಿ ಗ್ರಾಮಸ್ಥರು ಯಾವುದೇ ಯೋಜನೆಗಳಿರಲಿ, ಅವರು ಯಾವುದೇ ಇಲಾಖೆ ಇರಲಿ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಅದೇ ರೀತಿ ಇವತ್ತು ವಿಕಲಚೇತನರ ಬಗ್ಗೆ ಒಂದು ಗ್ರಾಮ ಸಭೆ ಮಾಡಾಕತ್ತಾರ. ಅಲ್ಲಿ ಸಹ ಈಗ ಅವರು ನಮ್ಮ ಮೇಡಮ್ ಅವರು ತಾಲೂಕ ಇವರು ಬರ್ಬೇಕಾಗಿತ್ತು, ಬಂದಿಲ್ಲ. ಅವರು ಇಲ್ಲಿ ಗ್ರಾಮ ಪಂಚಾಯತಿಯಾಗ ಇರ್ತಾರೆ. ಅವರೆಲ್ಲ ಮಾಹಿತಿ ನಿಮ್ಗೆ ಕೊಟ್ಟರು. U D I D card ಈಗ ಅದು ಕಂಪಲ್ಸರಿ ಆಗೈತೆ. ಅದನ್ನು ಕಂಪಲ್ಸರಿ ಮಾಡಬೇಕು ನಾವು. ಈಗ ಎಲ್ಲ ಯೋಜನೆಗಳು ಈಗ ಇವರು ಹೇಳಿದ್ರು, ಈಗ ನಮ್ಮ ಸೋಷಿಯಲ್ ಎಡಿಟ್ರ್ ಹೇಳಿದ್ರು, ಈಗ ಎಫ್ ಆರ್ ಎಸ್ ಅಂತ ಬಂದೈತಿ ಈಗ. ಅಂದ್ರೆ ಈಗ ನೀವು ನಾಳೆ ಒಂದು ನಾಲ್ಕು ಎರಡು ಸಾವಿರ ಇಪ್ಪತ್ತ ಐದರಿಂದ ಎಫ್ ಆರ್ ಎಸ್ ಅಂತಂದ್ರೆ ಫೇಸ್ ರಿಕಾಗ್ನೇಷನ್ ಸಿಸ್ಟಮ್ ಅಂತಂದು ಎಲ್ಲ ಇಲಾಖೆಗನ. ಈಗ ನೀವು ನಮ್ಮ ಹಾಜರಿ ಹಾಕಿಲ್ಲ, ಮೇಟೆ ತನಗೆ ಬೇಕಾದ್ರೆ ಹಾಕಿದ, ನಾ ಹಂಗೆ ಹಿಂಗೆ ಅಂತ ಏನು ನೀವು ಆರೋಪ ಮಾಡಾಕತ್ತೀರಲ್ಲ, ಈಗ ನಿಮ್ಮ ಫೇಸ್ರೇ ಹಿಡ್ ಹಿಡಿದು ಬಿಡ್ತಾರೆ ಅಲ್ಲಿ. ನೀವು ಅಲ್ಲಿ ಕೆಲಸ ಮಾಡಾಕತ್ತಿದ್ರಂದ್ರೆ ಅದು ಹಾಜ್ರಿ ತಾನೇ ಹಾಕೊಂಡ್ಬಿಡ್ತೈತೆ ಅದು. ಈಗ ಹಾಜ್ರಿ ಪಿ ಅಂತ ಹಾಕೊಳ್ಳೋದು ಇಲ್ಲ, ಪ ಅಂತ ಹಾಕೊಳ್ಳೋದನ್ನೂ ಇಲ್ಲ. ಈಗ ಅವ್ರ ಫೋಟೋ ಹಿಂಗೆ ಕ್ಯಾಪ್ಚರ್ ಮಾಡಿದ್ರ ಅಂತಂದ್ರೆ ಅದು ಜಿ ಪಿ ಎಸ್ ಫೋಟೇಜ್ ಫೋಟೋನ ತೊಗೊಂಬಿಡ್ತೈತೆ ಅದು. ಅದು ಸಿಸ್ಟಮ್ ಬರೋದೈತಿ, ಬರಲಿ. ಯಾಕಂದ್ರೆ ಸರ್ಕಾರದ ಉದ್ದೇಶಗಳು ಈಡೇರ್ಬೇಕು. ಯಾವ ಸ ಜನ್ರಿಗೆ ಮುಟ್ಬೇಕು ಆ ಜನ್ರಿಗೆ ಮುಟ್ಬೇಕು. ಮತ್ತು ಯಾರು ಕೆಲಸ ಮಾಡಂಗಿಲ್ಲ ಅವ್ರದ್ದು ಇದು ಆಗ್ಬಾರ್ದು, ಅವ್ರು ಹಾಜ್ರಿ ಬರಬಾರ್ದು. ಈಗ ಕೆಲಸ ಮಾಡಿದ್ರೆ ಹಾಜ್ರಿ ಬರಂಗಿಲ್ಲ, ಕೆಲಸ ಮಾಡಲಿಲ್ದ್ರೆ ಹಾಜ್ರಿ ಬರ್ತೈತೆ ಅಂದ್ರೆ ಇಲ್ಲಿ ಕುಂತಾರೆ ಸಿಟ್ಟು ಬರ್ತೈತಿ. ಅದೆಲ್ಲ ಗೊತ್ತಿರ್ತೈತಿ. ಕೆಲವೊಂದಿಷ್ಟು ವ್ಯಕ್ತಪಡಿಸ್ತಾರೆ, ಒಂದಿಷ್ಟು ಕೆ ವ್ಯಕ್ತಪಡ್ಸೋಕ್ಕಾಗೋದಿಲ್ಲ. ಆ ಸಿಸ್ಟಮ್ ಸಹ ಎಲ್ಲ ಕಡೆ ತರಾಕತ್ತಾರ. ಮತ್ತು ಯು ಡಿ ಐ ಡಿ ಕಾರ್ಡನ್ನು ಕಂಪಲ್ಸರಿ ಮಾಡಿಸ್ರಿ. ಯಾಕಂದ್ರೆ ಅಂಗವಿಕಲರಿಗೆ ಇನ್ಯಾವುದೇ ಸರ್ಕಾರ ಸವಲತ್ತುಗಳು ಸಿಗ್ಬೇಕಂತಂದ್ರೆ U D I D card compulsory. ಇಲ್ರಿ ನಾವು ಡಾಕ್ಟ್ರ್ ತೋರ್ಸೇವ್ರಿ, ಇಷ್ಟು ಪರ್ಸೆಂಟ್ ಹಾಕ್ಯಾರ್ರಿ ಅಂತಂದ್ರೆ ಕೊಡಂಗಿಲ್ಲ ನಿಮಗೆ. ನೀವು ಇನ್ನು ಸರ್ಕಾರ ಸವಲತ್ತುಗಳನ್ನು ತಗೊಳಬೇಕಂತಂದ್ರೆ U D I D card must be ಮಾಡ್ಸಬೇಕು. ಅದರಲ್ಲಿ ಎಪ್ಪತ್ತೈದು ಮಂದಿ ಈ ಪಂಚಾಯತಿ ವ್ಯಾಪ್ತಿಯಾಗ ಬರ್ತಾರಂತ, ಅದ್ರಾಗ ನಲ್ವತ್ತು ಮಂದಿ ಏನೋ ಮಾಡ್ಸ್ಯಾರಂತ, ಇನ್ನೂ ಮೂವತ್ತೈದು ಮಂದಿ ಆಗ್ಬೇಕು. ಅದನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ನಮ್ಮ ಪಿ ಡಿ ಒ ಇರ್ಬೋದು, ಅದನ್ನ ಲಿಸ್ಟ್ ತೊಗೊಂಡು ಅವ್ರಿಗೆ ಮನೆಗೆ ಹೋಗಿ ಹೇಳಿ ಎಲ್ಲ U D I D card ಮಾಡಿಸ್ರಿ compulsory. ನಾಳೆ ಅವ್ರಿಗೆ ಮಾಸಾಶನ ಬರ್ತಿರ್ತೈತಿ. U D I D card ಇಲ್ಲ ಅಂದ್ರೆ ಮಾಸಾಶನ ನಿಂತು ಬಿಡ್ತೈತಿ ಅದು. ಈಗ ಅದು ಎಲ್ಲ ಸರ್ಕಾರ ಒಂದು ಏನೋ ಯೋಜನೆ ಕೊಡ್ಬೇಕಂದ್ರೆ ಅವರು ಜೀವನ ಮಟ್ಟನ ಎತ್ತರಿಸ್ಬೇಕು, ಅವರು ಉತ್ತಮ ಜೀವನ ಸಾಗಿಸ್ಬೇಕನ್ನೋ ಉದ್ದೇಶ ಕೊಡ್ತಿರ್ತೈತಿ. ಮತ್ತು ನಾವು ನಾಳೆ ಅವ್ರಿಗೆ ಇದು ನಿಂತಂದ್ರೆ, ಗೌರವಧನ ನಿಂತಂದ್ರೆ ನಾಳೆ ಅವ್ರ ಜೀವನ ಸಾಗ್ಸಕ್ಕೆ ವಜ್ಜಾಕೈತಿ. ಅದಕ್ಕೆ ಎಲ್ಲರದು ನಮ್ಮ ಕರ್ತವ್ಯ ಇರ್ತೈತಿ. ಅವ್ರ ಅಂಗವಿಕಲರು ಪಾಪ ಅವ್ರ ಮನೆ ಬಿಟ್ಟು ಬರೋವಂಥ ಒಂದು ಪರಿಸ್ಥಿತಿಯಾಗ ಇರಂಗಿಲ್ಲ. ಅದು ಏನೈತಿ ಎಲ್ಲರೂ ಕೂಡಿ ಅವ್ರದ್ದು U D I card ಇರ್ಬೋದು, ಮತ್ತು ಅವ್ರಿಗೆ ಏನು ಸರ್ಕಾರದಿಂದ ಸವಲತ್ತುಗಳು ಬರ್ತಿರ್ತವೆ, ಅವನ್ನ ಮುಟ್ಟಿಸುವಂಥ ಪ್ರಯತ್ನ ಮಾಡೋಣ ಅಂಥೇಳಿ.